ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ 31ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ? ಏನು ಸರಿಯು ಮೇಡಮ್, ಏನಾದರೂ ಸಹಾಯ ಬೇಕಾ ಎನ್ನುತ್ತಾ ಒಳಬಂದ ಅರುಣನನ್ನು ಕಂಡು ಸರಯು ಸಣ್ಣಗೆ ಕಂಪಿಸಿದಳು. ಕೈಯಲ್ಲಿ ಹಿಡಿದಿದ್ದ ಕೀಗೊಂಚಲು ನೆಲ ಸೇರಿತು. ಹೇಳಿ ಮೇಡಮ್, ಯಾಕೆ ಸುಮ್ಮನಾಗ್ಬಿಟ್ರಿ? ಏನಾದರೂ ಸಹಾಯ ಬೇಕಿತ್ತಾ ಎನ್ನುತ್ತಾ ಸರಯು ಬಳಿ ಬಂದನು ಅರುಣ್. ಅವನ ಮಾತಿಗೆ ಏನೂ ಉತ್ತರಿಸದೆ ನೋಟ ಶೂನ್ಯದಲ್ಲಿ ಇರಿಸಿದಳು. ಉತ್ತರ ಕೊಡ್ತೀಯಾ ಅಥವಾ ರಾಯರಿಗೆ ಫೋನ್ ಮಾಡಬೇಕಾ? ಒಂದೆರಡು ಕ್ಷಣ ಕಳೆದ ನಂತರವೂ ಸರಯು ಏನೂ ಮಾತನಾಡಿದಾಗ ಅರುಣ್ ಮೊಬೈಲ್ ತೆಗೆದುಕೊಂಡು ರಾಯರ ನಂಬರ್ ಡಯಲ್ ಮಾಡಲು ಹೊರಟನು. ತಕ್ಷಣವೇ ಸರಯು ಅವನ ಕೈ ಹಿಡಿದು ತಡೆದಳು. ತುಟಿ ಕೊಂಕಿಸಿ ನಕ್ಕ ಅರುಣ್, ಏನು ಹುಡುಕ್ತಾ ಇದೀಯಾ? ನಿಜ ಹೇಳು, ಸುಳ್ಳು ಹೇಳಿ ತಿಪ್ಪೆ ಸಾರಿಸೋ ಕೆಲಸ ಮಾಡಬೇಡ ಎಂದನು. ದುಡ್ಡು, ಒಡವೆ ಏನಾದರೂ ಸರಿ, ಕೈಗೆ ಸಿಗೋಷ್ಟು ತೊಗೊಂಡು ಈ ಮನೆ ಬಿಟ್ಟು ಹೋಗೋಣ ಅಂದ್ಕೊಂಡೆ, ಆದರೆ ನನ್ನ ಗ್ರಾಚಾರ ನೀವು ನೋಡಿಬಿಟ್ರಿ ಎಂದಳು ಕೋಪ ಅಸಹಾಯಕತೆ ಬೆರೆತ ದನಿಯಲ್ಲಿ. ಛೇ, ನಿನ್ನನ್ನು ಇಂಥೋಳು ಅಂದ್ಕೊಂಡಿರಲಿಲ್ಲ. ನಿನ್ನನ್ನು ಅಪಾಯದಿಂದ ಕಾಪಾಡಿ ರಕ್ಷಣೆ ಕೊಟ್ಟಿರೋ ಮನೆಯವರಿಗೆ ಮೋಸ ಮಾಡ್ತಾ ಇದೆಯಾ? ನಿನ್ನ ಮುಖದಲ್ಲಿ ತುಂಬಿರೋ ಮುಗ್ಧತೆ ನೋಡಿ ಎಲ್ಲ ಮೋಸ ಹೋಗ್ಬಿಟ್ರು. ದೇವರಂಥ ರಾಯರಿಗೆ ಮೋಸ ಮಾಡೋಕೆ ನಿನಗೆ ಹೇಗಾದರೂ ಮನಸ್ಸು ಬಂತು ಎಂದ ಅರುಣನ ಮಾತನ್ನು ಕೇಳಿ ಸಶಬ್ದವಾಗಿ ನಕ್ಕಳು ಸರಯು. ನಿನ್ನ ಬಾಯಲ್ಲಿ ಮಾತು ಕೇಳಿದ್ರೆ ನನಗೇನು ನೆನಪಾಗ್ತಿದೆ ಗೊತ್ತಾ? ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ಮಾತು ಎಂದವಳು ನಿಧಾನವಾಗಿ ಅರುಣನ ಬಳಿ ಬಂದು, ಫ್ಯಾಕ್ಟ್ರಿಲಿ ಏನೇನು ಅವ್ಯವಹಾರ ನಡೀತಾ ಇದೆ ಅಂತ ನಂಗೆ ಗೊತ್ತಿಲ್ಲ ಅಂದ್ಕೊಂಡ್ಯಾ ಎಂದಳು ಸಣ್ಣ ದನಿಯಲ್ಲಿ. ಸರಯುವಿನ ಮಾತು ಕೇಳಿ ಅರುಣನ ಮುಖ ಬೆವರೊಡೆದಿತ್ತು. ಅಂದರೆ ನಿನಗೆ ಎಂದವನ ಮಾತು ಕತ್ತರಿಸುತ್ತಾ, ನನಗೆಲ್ಲ ಗೊತ್ತಿದೆ, ಅದಕ್ಕೆ ನಾನಿಲ್ಲಿಂದ ಬೇಗ ಜಾರ್ಕೊಳ್ಬೇಕು ಅಂದ್ಕೊಂಡಿರೋದು. ಈ ಮನೆ ಮುಳುಗ್ತಾ ಇರೋ ದೋಣಿ, ಸದ್ಯಕ್ಕೆ ನನಗೆ ಯಾವ ತಲೆನೋವು ಬೇಡ, ನಾನಿಲ್ಲಿಂದ ದೂರ ಹೋಗ್ಬಿಡ್ತೀನಿ ಎಂದಳು ಸರಯು. ಓ, ದೂರ ಹೋಗ್ಬಿಡ್ತೀಯಾ? ಮತ್ತು ನಾನು ನಿನ್ನ ಹೋಗೋಕೆ ಬಿಡ್ತೀನಿ ಅಂದ್ಕೊಂಡಿದೀಯಾ? ನನ್ನ ರಹಸ್ಯ ಎಲ್ಲ ತಿಳಿದಿರೋಳನ್ನ ನಾನು ಏನೂ ಮಾಡದೆ ಬಿಟ್ಬಿಡ್ತೀನಿ ಅಂತ ಅಂದ್ಕೊಂಡಿದೀಯಾ ಎಂದ ಅರುಣನ ಮಾತು ಕೇಳಿ ಸರಯು ಒಂದು ಹೆಜ್ಜೆ ಹಿಂದಿಟ್ಟಳು. ಭಯದ ನೆರಳು ಅವಳ ಮುಖದ ಮೇಲಾಡಿತು. ಆದರೂ ಅಳೆದುಳಿದ ಧೈರ್ಯ ಸೇರಿಸಿಕೊಂಡು, ಮತ್ತೆ ನನ್ನೇನು ಕೊಲ್ತೀರಾ ಎಂದಳು. ಒಂದು ಹುಬ್ಬು ಮೇಲೆತ್ತಿ ತುಟಿ ಕೊಂಕಿಸಿ ನಕ್ಕ ಅರುಣ್, ಐಡಿಯಾ ಏನೋ ಚೆನ್ನಾಗಿದೆ. ಈಗ ನಿನ್ನನ್ನು ಕೊಂದರೂ ಕೇಳೋರು ಯಾರಿಲ್ಲ. ನಿನ್ನನ್ನಿಲ್ಲಿ ಕೊಂದು ಎಸ್ಟೇಟಿನ ಯಾವುದೋ ತುದಿಲಿ ಹೂತು ಹಾಕಿದ್ರೆ ಯಾರಿಗೂ ಗೊತ್ತಾಗಲ್ಲ. ಕಳ್ತನ ಮಾಡಿ ಓಡ್ ಹೋಗಿದ್ಯಾ ಅಂತ ನಾನು ಹೇಳಿದ್ರೆ ರಾಯರು ನಂಬದೇ ಇರ್ತಾರಾ ಎಂದವನ ಮಾತು ಕೇಳಿ ಸರಿಯುವಿನ ಕಣ್ಣು ತುಂಬಿ ಬಂದಿತು. ಅಲ್ಲಿಯೇ ಇದ್ದ ಕುರ್ಚಿಯ ಮೇಲೆ ಕುಸಿದು ಕುಳಿತಳು. ಟೇಬಲ್ ಮೇಲೆ ತಲೆಯಿಟ್ಟು ದುಃಖಿಸುತ್ತಾ ಕುಳಿತವಳ ಬಳಿ ಸಾರಿದ ಅರುಣ್ ನಿಧಾನವಾಗಿ ಸರಿಯುವಿನ ಕೈ ಮೇಲೆ ಕೈ ಇರಿಸಿದ. ತಲೆ ಎತ್ತಿ ನೋಡಿದ ಸರಯು ಅವನ ಕಣ್ಣಿಗೆ ಬೆದರಿದ ಹರಣಿಯಂತೆ ಕಂಡಳು. ಹೆದರ್ಕೋಬೇಡ, ನಾನು ನಿಂಗೇನೂ ಮಾಡಲ್ಲ, ಅಭಯ ನೀಡುವಂತೆ ಹೇಳಿದ. ಪ್ಲೀಸ್, ನಾನು ಇಲ್ಲಿಂದ ಹೋಗ್ಬಿಡ್ತೀನಿ. ನಿಮ್ಮ ಯಾವ ರಹಸ್ಯಗಳು ನಮಗೆ ತಿಳಿದಿಲ್ಲ ಅಂದ್ಕೊಂಬಿಡಿ. ನಾನು ಎಲ್ಲೂ ಯಾರ ಹತ್ರನೂ ಈ ವಿಷಯ ಬಾಯ್ಬಿಡೋದಿಲ್ಲ. ಗೋಗರಿಯುವಂತೆ ಕಣ್ಣೀರು ಸುರಿಸುತ್ತಾ ಕೇಳುತ್ತಿದ್ದ ಸರಿಯುವಿನ ಮುಖವನ್ನು ಅರುಣ್ ಬೊಗಸೆಯಲ್ಲೇ ಹಿಡಿದ. ಇತ್ತ ಮೈಸೂರಿನಲ್ಲಿ, ಸುಮಂತ್, ಎಲ್ಲ ಸರಿಯಾಗಿದೆ ತಾನೇ? ಏನೋ ತೊಂದರೆ ಅನ್ನಿಸ್ತಾ ಇಲ್ವಾ ಎಂದು ಕೇಳಿದ ವಿಶ್ವಾಸ್. ಇದುವರೆಗೂ ಏನೂ ತೊಂದರೆ ಅನ್ನಿಸ್ತಾ ಇಲ್ಲ. ಸರಿಯೂ ಚೆನ್ನಾಗೇ ನಿಭಾಯಿಸ್ತಾ ಇದ್ದಾಳೆ. ಆದರೂ ವಿಶ್ವಾಸ್, ವಿಡಿಯೋ ಕೂಡ ಕವರ್ ಆಗೋ ಹಾಗಿದ್ರೆ ಚೆನ್ನಾಗಿರ್ತಾ ಇತ್ತು. ಸರಿಯುವಿಗೆ ಏನಾದರೂ ತೊಂದರೆ ಆದರೆ ಅಂತ ಭಯ ಆಗ್ತಾ ಇದೆ ಎಂದ ಸುಮಂತ್. Don't worry Sumanth, Sarayu ಕೈಲಿರೋ ವಾಚು ಭುವನ್ ವಾಚ್ಗೆ ಕನೆಕ್ಟ್ ಆಗಿದೆ. ಏನೇ ತೊಂದರೆ ಅನಿಸಿದ್ರು ವಾಚಲ್ಲಿರೋ ಅಲರ್ಟ್ ಬಟನ್ ಒತ್ತೋಕೆ ಸರಿಯುಗೆ ಹೇಳಿದ್ದೀನಿ. ಮತ್ತು ಭುವನ್ ಬೃಂದಾವನದ ಸುತ್ತಮುತ್ತನೇ ಇದ್ದಾನೆ, ಏನೂ ಯೋಚನೆ ಮಾಡಬೇಡ. Sarayu is very smart lady, ತುಂಬ ಧೈರ್ಯಶಾಲಿ ಮತ್ತು ಒಳ್ಳೆ ಸಮಯ ಪ್ರಜ್ಞೆ ಇರೋ ಹುಡುಗಿ. ಹಾಗೆ ಭುವನ್ ಕೂಡ ನಂಬಿಕಸ್ತ ಎಂದ ವಿಶ್ವಾಸನ ಮಾತಿನಿಂದ ಕೊಂಚ ಸಮಾಧಾನಗೊಂಡ ಸುಮಂತ್. ಸರಿಯುವನ್ನು ಅಪ್ಪುವಿನ ಜೊತೆಗೆ ಒಬ್ಬಳನ್ನೇ ಬಿಡುವ ಮುಂಚೆಯೇ ಎಲ್ಲ ವ್ಯವಸ್ಥೆ ಮಾಡಿದ್ದ ವಿಶ್ವಾಸ್. ರಾಯರ ಕೋಣೆ, ಸುಮಂತನ ಕೋಣೆ, ಸರಿಯುವಿನ ಕೋಣೆ ಹಾಗೂ ಅಡುಗೆ ಮನೆಯಲ್ಲಿ ಚಿಕ್ಕ ಚಿಕ್ಕ ಟ್ರಾನ್ಸ್ಮಿಟರ್ಗಳನ್ನು ಸೆಟ್ ಮಾಡಿದ್ದ. ಅದು ನೇರವಾಗಿ ಸುಮಂತನ ಮೊಬೈಲ್ಗೆ ಕನೆಕ್ಟ್ ಆಗಿತ್ತು. ಆ ಜಾಗದಲ್ಲಿ ಒಂದು ಸಣ್ಣ ಸದ್ದಾದರೂ ಸುಮಂತನಿಗೆ ಕೇಳಿಸುತ್ತಿತ್ತು. ಹಾಗೆ ಸರಿಯುವಿಗೆ ಒಂದು ವಿಶೇಷ ರೀತಿಯ ವಾಚ್ ಹಾಗೂ ಕಿವಿಯೋಲೆ ನೀಡಿದ್ದನು ವಿಶ್ವಾಸ್. ಅದು ವಿಶ್ವಾಸ್ನ ನಂಬಿಕಸ್ಥ ಅನುಯಾಯಿ ಭುವನನ ವಾಚ್ಗೆ ಸಂಪರ್ಕಿಸಿದ್ದನು. ಸರಯು ತನ್ನ ವಾಚ್ ಅಥವಾ ಓಲೆಯಲ್ಲಿದ್ದ ಅಲರ್ಟ್ ಬಟನ್ ಒತ್ತಿದ ಕೂಡಲೇ ಭುವನ್ಗೆ ಸಂದೇಶ ತಲುಪುತ್ತಿತ್ತು. ಸುಶಾಂತ್, ನನಗೆ ಕೆಲವು ಇನ್ಫಾರ್ಮೇಷನ್ ಬೇಕಾಗಿತ್ತು. ನೀವು ವಿದ್ಯಾಸಂಸ್ಥೆಗಳನ್ನು ನಡೆಸ್ತಾ ಇದ್ದೀರಾ ಅನ್ನೋ ವಿಷಯ ಗೊತ್ತಾಯಿತು. ಸ್ವಲ್ಪ ಅದರ ಬಗ್ಗೆ ಡೀಟೇಲ್ಸ್ ಹೇಳಿ. ವಿಶ್ವಾಸ್ ಜೆಸ್ಸಿಯ ಸಾವಿನ ಮೂಲದ ಹುಡುಕಾಟದಲ್ಲಿ ಇದ್ದ. ಹಾಂ ವಿಶ್ವಾಸ್, ನನಗೆ ಗೊತ್ತಿರೋ ಎಲ್ಲ ವಿಷಯನೂ ಹೇಳ್ತೀನಿ. ಆದರೆ ಈಗ ಅದರ ಬಗ್ಗೆ ಯಾಕೆ ಕೇಳ್ತಿದ್ದೀರಾ ಅಂತ ತಿಳ್ಕೊಳ್ಬೋದಾ ಎಂದ ಸುಶಾಂತ್ ಆಶ್ಚರ್ಯದಿಂದ. ಖಂಡಿತ, ಆದರೆ ಈಗಲ್ಲ. ನನಗೆ ಬೇಕಾದ ಮಾಹಿತಿ ಸಿಕ್ಕ ಕೂಡಲೇ ಎಲ್ಲ ವಿಷಯನೂ ನಿಮಗೆ ಹೇಳ್ತೀನಿ ಎಂದ ವಿಶ್ವಾಸ್.
ಸರಿ, ಒಟ್ಟು ಅಪ್ಪಾಜಿ 3 ಸ್ಕೂಲು ಮತ್ತು 2 ಕಾಲೇಜ್ ನಡೆಸ್ತಾ ಇದ್ದಾರೆ. ಒಂದು ಸ್ಕೂಲು ನಮ್ಮ ತೋಟದಲ್ಲಿ ಕೆಲಸ ಮಾಡೋರ ಮಕ್ಕಳಿಗೆ ಅಂತಲೇ ಓಪನ್ ಮಾಡಿರೋದು, ಅದು ವಿರಾಜಪೇಟೆಯಲ್ಲೇ ಇದೆ. ಮತ್ತು ನಾರ್ಮಲ್ ಮಕ್ಕಳಿಗೋಸ್ಕರ ಇರುವಂಥದ್ದು ಇನ್ನೊಂದು, ಜೊತೆಗೆ ಆಶಾ ಕಿರಣ ಅಂತ ಅಂಧ ಮಕ್ಕಳಿಗಾಗಿ ಇರೋ ಶಾಲೆ ಕೂಡ ಇದೆ, ವಿವರಿಸಿದ ಸುಶಾಂತ್. ಓಹ್, ತುಂಬ ಒಳ್ಳೆ ಕೆಲಸನೇ ಮಾಡ್ತಾಯಿದ್ದೀರಾ ಎಂದ ವಿಶ್ವಾಸನ ಮಾತು ಕೇಳಿ ಸುಶಾಂತ್, ಅಪ್ಪಾಜಿಗೆ ಸಮಾಜಮುಖಿ ಕೆಲಸಗಳನ್ನು ಮಾಡೋದು ಅಂದರೆ ತುಂಬ ಪ್ರೀತಿ. ಸಮಾಜಕ್ಕೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅನ್ನೋದು ಅವರ ಧ್ಯೇಯ. ಹಾಗಾಗಿ ಓದು ಮುಗಿದ ಮೇಲೆ ನಾವು ಎಲ್ಲರೂ, ಅಂದರೆ ನಾವು 3 ಜನ ಅಣ್ತಮ್ಮಂದರು ಒಂದೆರಡು ವರ್ಷ ಶಾಲೆ ಅಥವಾ ಕಾಲೇಜಲ್ಲಿ ಕೆಲಸ ಮಾಡಬೇಕು ಅನ್ನೋದು ಅಪ್ಪಾಜಿ ಕಂಡೀಷನ್ ಆಗಿತ್ತು. ಹಾಗೆ ನಾನು ಒಂದು ವರ್ಷ ವಿರಾಜಪೇಟೆಯಲ್ಲಿರೋ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡಿದೆ. ಸುಜಿತ್ ಅಣ್ಣ SPMS ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದ ಎಂದು ಹೇಳಿದ. ವೇಟ್, ಸುಜಿತ್ ಅಂದರೆ ಅಪ್ಪುವಿನ ಫಾದರ್ ಅಲ್ವಾ ಕೇಳಿದ ವಿಶ್ವಾಸ್. ಹಾಂ, ಸುಜಿತ್ ಅಣ್ಣ ಅಲ್ಲಿ ಬಾಟ್ನಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದ. ನಮ್ಮ ಅತ್ತಿಗೆ ನಿರ್ಮಲಾ ಅವರು ಕೂಡ ಅಲ್ಲೇ ಮ್ಯಾಥ್ಸ್ ಲೆಕ್ಚರರ್ ಆಗಿದ್ದರು. ಅಲ್ಲಿ ಅವರು ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ದರು. ಮನೇಲಿ ಹೇಳಿ ಮದುವೆ ಆದರು. ಅತ್ತಿಗೆ ತಂಗಿ ಸುಷ್ಮಾ ಮನೆಯವ್ರಿಗೆಲ್ಲ ಇಷ್ಟ ಆಗಿದ್ದರು. ಹಾಗಾಗಿ ನಮ್ಮ ಮದುವೆ ಕೂಡ ಆಯಿತು, ಸುದೀರ್ಘ ವಿವರಣೆ ಕೊಟ್ಟ ಸುಶಾಂತ್. ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ ವಿಶ್ವಾಸ್ ಮನಸ್ಸಿನಲ್ಲೇ ಏನೋ ಲೆಕ್ಕಾಚಾರ ಹಾಕುತ್ತಿದ್ದ. ಸುಜಿತ್ ಅವರು ಅಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದ ವರ್ಷ ಯಾವುದು ಎಂಬ ವಿಶ್ವಾಸನ ಪ್ರಶ್ನೆಗೆ ಸುಶಾಂತ್ ಕೊಟ್ಟ ಉತ್ತರ ವಿಶ್ವಾಸನ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಮತ್ತೆ ಕೆಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿತ್ತು. ಇತ್ತ ಬೃಂದಾವನದಲ್ಲಿ ಅರುಣನ ಸ್ಪರ್ಶ ಮುಜುಗರ ಉಂಟು ಮಾಡಿದರೂ ಸಹಿಸಿಕೊಳ್ಳದೆ ಸರಿಯುವಿಗೆ ಬೇರೆ ವಿಧಿ ಇರಲಿಲ್ಲ. ಸರಿಯು, ಪ್ಲೀಸ್ ಅಳಬೇಡ, ನಿನ್ನ ಕಣ್ಣಲ್ಲಿ ನಾನು ನೀರು ನೋಡಲಾರೆ, ನೀನು ಎಲ್ಲಿಗೂ ಹೋಗೋದು ಬೇಡ, ನನಗೆ ನೀನು ಸಾಥ್ ಕೊಡು, ಈ ಅರಮನೆಗೆ ನಿನ್ನನ್ನೇ ರಾಣಿಯಾಗಿ ಮಾಡ್ತೀನಿ, ಒಂದು ಸ್ವಲ್ಪ ದಿನ ತಡ್ಕೊಂಡ್ಬಿಡು, ಅಷ್ಟರಲ್ಲಿ ಈ ಬೃಂದಾವನ ಪೂರ್ತಿಯಾಗಿ ನನ್ನ ಕೈವಶ ಆಗುತ್ತೆ, ಆಮೇಲೆ ನಾನು ನಿನ್ನನ್ನು ಮದುವೆ ಆಗ್ತೀನಿ, ಇಡೀ ಸಾಮ್ರಾಜ್ಯಕ್ಕೆ ನಾನೇ ರಾಜ, ನನ್ನ ಹೃದಯಕ್ಕೆ ನೀನೇ ರಾಣಿ ಎಂದವನನ್ನು ಅಪನಂಬಿಕೆಯಿಂದ ನೋಡಿದಳು ಸರಯು. ಅವಳ ಕಣ್ಣಲ್ಲಿ ಕಂಡ ಅಪನಂಬಿಕೆ ಅರ್ಥೈಸಿಕೊಂಡ ಅರುಣ್, ಯಾಕೆ ನಂಬಿಕೆ ಬರ್ತಾ ಇಲ್ವಾ? ನಿನ್ನನ್ನು ಮೊದಲನೇ ದಿನ ಇಲ್ಲಿ ನೋಡಿದ ಕ್ಷಣದಿಂದಲೇ ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ನಾನು. ಎಷ್ಟೋ ಸಾರಿ ಹೇಳಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಈಗ ಇಂಥ ಪರಿಸ್ಥಿತಿಯಲ್ಲಿ ಹೇಳಬೇಕಾಗಿದೆ ಎಂದವನು ಅವಳ ಮುಖದ ಹತ್ತಿರ ಮುಖ ತಂದು ಅವಳ ಕಣ್ಣಿನ ಆಳಕ್ಕೆ ಇಳಿಯುತ್ತಾ, I love you Sarayu, from bottom of my heart ಎಂದು ಹೇಳಿದನು. ಒಂದು ಕ್ಷಣ ಅವನ ಕಣ್ಣಿನಾಳದಲ್ಲಿ ಇಳಿದ ಸರಯು, ತನ್ನ ಕೆನ್ನೆಗಳನ್ನು ಹಿಡಿದ ಅವನ ಬೊಗಸೆಯಿಂದ ದೂರ ಸರಿಯುತ್ತಾ, ಆದರೆ ನಾನು ಯಾವತ್ತೂ ಆ ಭಾವನೆಯಿಂದ ನಿಮ್ಮನ್ನು ನೋಡಿಲ್ಲ, ಆ ಬಗ್ಗೆ ಯೋಚನೆ ಕೂಡ ಮಾಡಿಲ್ಲ. ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಬೇಕು. ನಿಧಾನವಾಗಿ ಆದರೆ ಸ್ಪಷ್ಟವಾಗಿ ನುಡಿದಳು Sarayu. Okay, no problem, time ತಗೋ. ಆದರೆ ನನಗೆ ಯಾಮಾರಿಸಿ ಇಲ್ಲಿಂದ ಓಡಿ ಹೋಗ್ತೀನಿ ಅಂತ ಮಾತ್ರ ಅಂದ್ಕೊಳ್ಬೇಡ. ಆ ಪ್ರಯತ್ನ ಕೂಡ ಮಾಡೋಕ್ಕೆ ಹೋಗಬೇಡ. ನನ್ನ ದೃಷ್ಟಿ ಯಾವಾಗಲೂ ನಿನ್ನ ಮೇಲಿರುತ್ತೆ ಎಂದವನು ಅಲ್ಲಿಂದ ಹೊರಗೆ ನಡೆದ. ಒಮ್ಮೆಲೆ ಬಿಡುಗಡೆಯ ನಿಟ್ಟುಸಿರು ಬಿಟ್ಟಳು ಸರಯು. ಜೆನ್ನಿ ಅಕ್ಕ ಜೆಸಿಕಾ ನಿಮ್ಮ ಬೆಂಗಳೂರಿನ ಕಾಲೇಜ್ನಲ್ಲೇ ಓದ್ತಾ ಇದ್ದಿದ್ದು ಎಂದು ವಿಶ್ವಾಸ್ ಹೇಳಿದ ಕೂಡಲೇ ಸುಶಾಂತ್ ಮುಖ ಬಿಳಿಚಿಕೊಂಡಿದ್ದು ವಿಶ್ವಾಸ್ನ ಗಮನಕ್ಕೆ ಬಂದಿತು. ನಿಮ್ಮ ಕಾಲೇಜಲ್ಲಿ ಸ್ವಲ್ಪ ನಾನು ತನಿಖೆ ಮಾಡಬೇಕು, ಸೊ ಇವತ್ತು ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ನನ್ನ ಅನಿಸಿಕೆ ಪ್ರಕಾರ ಜೆಸಿಕಾಳಿಗೂ ಮತ್ತು ನಿಮ್ಮ ಮನೆಗೂ ಇರೋ ಕನೆಕ್ಷನ್ ಏನು ಅನ್ನೋದು ಅಲ್ಲೇ ಗೊತ್ತಾಗ್ಬೋದು ಎಂದು ಅಲ್ಲಿಂದ ಹೊರಡುವ ಸನ್ನಾಹದಲ್ಲಿದ್ದ ವಿಶ್ವಾಸ್. ತನಗೆ ತಿಳಿದ ಯಾವುದೋ ವಿಷಯವನ್ನು ತನ್ನೊಳಗೆ ಮುಚ್ಚಿಟ್ಟುಕೊಳ್ಳಲು ಹವಣಿಸುತ್ತಿರುವಂತೆ ಕಂಡ ಸುಶಾಂತ್. ವಿಶ್ವಾಸ್ ಅವನನ್ನು ದೀರ್ಘವಾಗಿ ನೋಡಿ, ಸುಶಾಂತ್, ನಿಮ್ಮ ಮನೆ ಸಮಸ್ಯೆ ಬಗೆಹರಿಸಬೇಕು ಅಂದರೆ ನೀವು ಮೊದಲು ನನ್ನನ್ನು ನಂಬಬೇಕು. ನಿಮಗೆ ಗೊತ್ತಿರೋ ಎಲ್ಲ ವಿಷಯನೂ ಮುಚ್ಚುಮರೆ ಇಲ್ಲದೆ ನನಗೆ ತಿಳಿಸ್ಬೇಕು. ಆವಾಗ ಮಾತ್ರ ನಾನು ನಿಮಗೆ ಸಹಾಯ ಮಾಡೋಕ್ಕಾಗೋದು. ನೀವು ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ ಅಂತ ನಂಬೋದಾ ನಾನು ಎಂದ ವಿಶ್ವಾಸ್ನ ಮಾತು ಕೇಳಿ ಒಂದು ಕ್ಷಣ ಗೊಂದಲಕ್ಕೊಳಗಾದ ಸುಶಾಂತ್ ಒಂದೆರಡು ನಿಮಿಷಗಳ ಹೊಯ್ದಾಟದ ನಂತರ ದೀರ್ಘವಾದ ಉಸಿರನ್ನು ಹೊರನೂಕಿ, ಜೆಸ್ಸಿ ಸುಜಿತ್ ಅಣ್ಣನ ಸ್ಟೂಡೆಂಟ್ ಮತ್ತೆ ಎಂದರೆಕ್ಷಣ ನಿಲ್ಲಿಸಿ, ಅವಳು ಅಣ್ಣನ್ನ ಪ್ರೀತಿಸ್ತಾ ಇದ್ಲು ಎಂದನು. ನಾನು ಊಹೆ ಮಾಡಿದ್ದೆ, ಹೀಗೇ ಇರಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಹೇಳಿ, ನಿಮಗೆ ಅವ್ರ ಬಗ್ಗೆ ಏನೇನು ಗೊತ್ತೋ ಎಲ್ಲ ವಿಷಯ ಹೇಳಿಬಿಡಿ ಎಂದು ಅಲ್ಲಿಯೇ ಕುಳಿತ ವಿಶ್ವಾಸ್. ಆದರೆ ಅವಳ ಸಾವಿಗೆ ಕಾರಣ ಅಣ್ಣ ಅಲ್ಲ, ಅವಳ ಸಾವಿಗೆ ಕಾರಣ ಆ ರಾಕಿ ಎಂದನು ಸುಶಾಂತ್ ಆತಂಕದಿಂದ. ಈ ರಾಕಿ ಯಾರು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗೀತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಹೇಗೆ ಮೂಡಿ ಬರ್ತಾ ಇದೆ ಅನ್ನೋದನ್ನು ಒಂದೆರಡು ಸಾಲಲ್ಲಿ ನೀವು ಬರೆದ್ರೆ ಮುಂದಿನ ಸಂಚಿಕೆಗಳನ್ನು ಬರೆಯೋದಕ್ಕೆ ನಮಗೆ ಉತ್ಸಾಹ ತುಂಬಿದಂಗೆ ಆಗುತ್ತೆ. ಹಾಗೆ ಮೊದಲ ಬಾರಿ ಚಾನೆಲ್ನ ವಿಸಿಟ್ ಮಾಡ್ತಾ ಇರೋರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕಥೆ ಇಷ್ಟ ಆಗ್ತಾ ಇದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.